ನಿಮಿಷ ಕೇಂದ್ರದಲ್ಲಿ ನಾನು ಕೃಷ್ಣ ಬೈರೇಗೌಡ 10 ಸಾರಿ ಹೋಗಿದ್ವಿ, ಟೈಮ್ ಕೊಡಲಿಲ್ಲ. ಸಿದ್ದರಾಮಯ್ಯನವರು, DK Shivakumar ಒಂದ್ಸಲ ಹೋದಾಗ ಪ್ರಧಾನಮಂತ್ರಿಯವರು, ಉಪಮುಖ್ಯ ಇದು ಇವರು ಅಮಿತ್ ಶಾ ಅವರು ಟೈಮ್ ಕೊಟ್ಟರು ಸಹ ಚುನಾವಣೆ ಡಿಕ್ಲೇರ್ ಆಗೋವರೆಗೂ ಒಂದು ಮೀಟಿಂಗ್ ಮಾಡಲಿಲ್ಲ. ನೀವು ಎಲ್ಲರೂ ತೋರಿಸಿದ್ದೀರಾ, ಆದರೆ ಕ್ರಮಬದ್ಧವಾಗಿ ತೋರ್ಸೋಕ್ಕಾಗಲಿಲ್ಲ. ಜನ ಈ ರಾಜ್ಯದಲ್ಲಿ ಅತಿವೃಷ್ಟಿಯಿಂದ ತೊಂದರೆ ಆದರೆ ಅದಕ್ಕೆ NDRFನಲ್ಲಿ ಕೊಡಬೇಕಾದಂಥ ಹಣ ಒಂದು ಮೀಟಿಂಗ್ ಮಾಡಲಿಲ್ಲ. 500 ಕೋಟಿ ಕೊಡಲಿ, 100 ಕೋಟಿ ಕೊಡಲಿ, ಅಟ್ಲೀಸ್ಟ್ ಕರ್ನಾಟಕದಿಂದ ಒಂದು ಪ್ರಪೋಸಲ್ ಬಂದಿದೆ. ಅದು ಏನು ಎಂಥ ಪ್ರಪೋಸಲು? ನಾವು ಕೊಟ್ಟಿದ್ದ ಪ್ರಪೋಸಲು ಅವರೇ ಕಳಿಸೋರೆ. ಇಡೀ ರಾಷ್ಟ್ರದಲ್ಲಿ ಯಾವುದೇ ಡ್ರಾಟಿಂದ ಪ್ರಪೋಸಲ್ ಬಂದರೂ ಕರ್ನಾಟಕ ಮಾದರಿಲಿ ಕೊಡಿ ಅಂತ ಹೇಳೋರು ರೈಟಿಂಗ್ನಲ್ಲಿ. ಅಷ್ಟು ಪರ್ಫೆಕ್ಟಾಗಿ ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ನವ್ರು ತಯಾರು ಮಾಡಿ, ಕೃಷಿ ಇಲಾಖೆಯವರು ತಯಾರು ಮಾಡಿ ಕೊಟ್ಟಿರ್ತಕ್ಕಂಥ ಪ್ರಪೋಸಲು. ಆ ಪ್ರಪೋಸಲ್ನ ಕೇಂದ್ರ ಸರ್ಕಾರ ಟೀಮ್ ಬಂದು ಸ್ಟಡಿ ಮಾಡಿ ವಾಪಸ್ ಕೊಟ್ಟರು. ಅಷ್ಟು ಕೊಟ್ಟರು ಸೊ ಅವರು ಒಂದು ಅಮಿತ್ ಶಾ ಅವರ ಅಧ್ಯಕ್ಷತೆಯಲ್ಲಿ ಕಮಿಟಿ ಇದೆ, ಮೀಟಿಂಗೇ ಮಾಡಲಿಲ್ಲ. ಅವರಿಗೆ ಕರ್ನಾಟಕ ಏನು ಹೇಳಬೇಕಾಯಿತು? ಧಿಕ್ಕರಿಸ್ಬೇಕಾಯ್ತಲ್ಲ, ತಿರಸ್ಕರಿಸ್ಬೇಕಾಗಿತ್ತಲ್ಲ. ನೀವು ಅವರು ಸರಿಯಾದ ರೀತಿಯಲ್ಲಿ ಹೇಳಲಿಲ್ಲ, ನಾವು ಹೇಳಿ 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 ಬಾಯಿ ಬಡ್ಕೊಂಡು ಸಾಕಾಗಿ ಸುಮ್ಮನಾಯ್ತು. ಕೊನೆಗೆ ಸುಪ್ರೀಂ ಕೋರ್ಟ್ಗೆ ಹೋಗುವಂಥ ಪರಿಸ್ಥಿತಿ ಬಂತು. ಕರ್ನಾಟಕ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಹೋಗಿ ಸುಪ್ರೀಂ ಕೋರ್ಟಲ್ಲಿ 3,454 ಕೋಟಿ ದುಡ್ಡು ತಂದು ಅದನ್ನು NDRF guidelines ಇದೆ, ಅದರ ಪ್ರಕಾರ ಎಲ್ರಿಗೂ ಕೊಟ್ಟಿದ್ದೀವಿ. ಸೊ ಗೈಡ್ಲೈನ್ಸ್ ಮೀರಿ ಕೊಡೋವಂಥ ಪರಿಸ್ಥಿತಿ ಕೇಂದ್ರ ಸರ್ಕಾರನೇ ತೀರ್ಮಾನ ಮಾಡಬೇಕಾಗತ್ತೆ. ಇದು ಒಕ್ಕೂಟದ ವ್ಯವಸ್ಥೆ. ನಮ್ಮ ಸರ್ಕಾರದ ತೀರ್ಮಾನ ನಾವು ಮಾಡ್ತೀವಿ, ಕೇಂದ್ರ ಸರ್ಕಾರದ ವ್ಯಾಪ್ತಿನಲ್ಲಿ ತಗೊಳ್ಳೋವಂಥ ತೀರ್ಮಾನನ ಅವರೇ ತಗೋಬೇಕು. ಆ ರೀತಿ ಎಲ್ಲ ಪರಿಹಾರ DBTನಲ್ಲಿದೆ, ಡೈರೆಕ್ಟಾಗಿ ಅಕೌಂಟ್ಗೆ ಹೋಗಿದೆ. ನಮ್ಮ ಸರ್ಕಾರ ಬಂದ ಮೇಲೆ ಪೆನ್ಷನ್ ಇರ್ಬೋದು, ಕೃಷಿ ಇಲಾಖೆಯಲ್ಲಿ ಕಾರ್ಯಕ್ರಮ ಇರ್ಬೋದು, ಸಮಾಜ ಇಲಾಖೆ ಕಾರ್ಯಕ್ರಮ ಇರ್ಬೋದು, 5 ಗ್ಯಾರಂಟಿ ಇರ್ಬೋದು, ಈ ಥರ ಡ್ರಾಟಿಂದ ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು. ಯಾರೇ ಮಧ್ಯವರ್ತಿಗಳು ಲಂಚ ತಗೊಳ್ತಕ್ಕಂಥ ಪರಿಸ್ಥಿತಿನೇ ಇಲ್ಲ. ಪ್ರತಿಯೊಬ್ಬರಿಗೂ ಅವ್ರ ಅಕೌಂಟ್ಗೆ ಹೋಗುವಂಥ ವ್ಯವಸ್ಥೆ ಇದೆ. FID ಅಂತೇಳಿ ಹೊಸ್ದಾಗಿ ಕ್ರಿಯೇಟ್ ಮಾಡಿರ್ತಕ್ಕಂಥದ್ದು, ಅದರಿಂದ ಎಲ್ರಿಗೂ ಮನೆಗೆ ದುಡ್ಡು ಬರುತ್ತೆ. ಅಂಥ ಒಂದು ಕಾರ್ಯಕ್ರಮ ಸಿದ್ದರಾಮಯ್ಯನವರು, DK Shivakumar ಇವತ್ತಿನ ಕಾಂಗ್ರೆಸ್ ಕೊಟ್ಟಿರೋದು. ಸೊ ಜನ ಅರ್ಥ ಮಾಡ್ಕೋತಾರೋ ಇಲ್ವೋ ಗೊತ್ತಿಲ್ಲ, ನಮ್ಮ ಬದ್ಧತೆ ಜನರ ಪರವಾಗಿದ್ದೀವಿ, ನಮ್ಮ ಬದ್ಧತೆ ರೈತರ ಪರವಾಗಿದ್ದೀವಿ. ಅವ್ರು ಅರ್ಥ ಮಾಡ್ಕೋತಾರೋ ಬಿಡ್ತಾರೋ, ನಾವು ಅದನ್ನು ಕ್ವಶನ್ ಮಾಡೋವಂಥ ನಾವಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನ ಯಾಕೆ ಕೊಟ್ಟರು, ಯಾಕೆ ಅರ್ಥ ಮಾಡ್ಕೊಳ್ಳಿಲ್ಲ, ನಾವು ಕೊಟ್ಟಿದ್ದೀವಿ, ಇದೆಲ್ಲ ನಾವು ಕ್ವಶನ್ ಮಾಡೋದಕ್ಕೆ ನಾವಲ್ಲ ಯಜಮಾನರು. ನಮಗೆ ಯಜಮಾನ್ರು ಯಾರು ಅಂದರೆ ಜನ. ಜನ ಏನಾರು ತೀರ್ಮಾನ ತಗೊಳ್ಳಿ, ಜನ ನಮ್ಮನ್ನು ಆಯ್ಕೆ ಮಾಡಿ 136 ಜನ ಕೊಡ್ತಾರೆ, ಪ್ರಾಮಾಣಿಕ ಕೆಲಸ. BJPಯವರು ಜನತಾದಳದವರು ತೆವಲಿಗೆ ಮಾತಾಡ್ತಾರೆ, ತೆವಲಿಗೆ ಬಿಟ್ಬಿಡಿ ಅವರು. ನಮಸ್ಕಾರ.